ತಲಾ ಎಕರೆಗೆ 50,000 ಪರಿಹಾರ ನೀಡಬೇಕು: ಗಂಗಾಧರ್ ಪಾಟೀಲ್ ಕುಲಕರ್ಣಿ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಗ್ರಾಮೀಣ ಪ್ರದೇಶದಲ್ಲಿ ಸತತವಾಗಿ ಸುರಿದ ಮಳೆಯಿಂದ ಅಪಾರ ಬೆಳೆ ಹಾನಿಯಾಗಿವೆ. ತಲಾ ಎಕರೆಗೆ 50,000 ಪರಿಹಾರ ನೀಡಬೇಕೆಂದು ರೈತ ಮುಖಂಡರಾದ ಗಂಗಾಧರ್ ಪಾಟೀಲ್ ಕುಲಕರ್ಣಿ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಬಿಜೆಪಿ ಗ್ರಾಮೀಣ ರೈತ ಮುಖಂಡರು ತಾಲೂಕಿನ ಹೆಬ್ಬಳ್ಳಿ ಗ್ರಾಮದ ಸಮೀಪದ ಹೊಲಗಳಿಗೆ ವೀಕ್ಷಿಸಿದ ನಂತರ ಸಂಗ್ರಾಮ್ ನ್ಯೂಸ್ನೊಂದಿಗೆ ಮಾತನಾಡಿದರು. ಮಳೆಯಿಂದಾಗಿ ಹೆಸರು, ಸೋಯಾಬೀನ್, ಉದ್ದು, ಗೋವಿನ ಜೋಳ ಸಹಿತ ವಿವಿಧ ಬೆಳೆಗಳು ಹಾನಿಯಾಗಿದೆ. ಸರ್ಕಾರ ಶೀಘ್ರವೇ ಪರಿಹಾರ ಬಿಡುಗಡೆ ಮಾಡಬೇಕು. ಇಲ್ಲದಿದ್ದರೆ ಮುಂಬರುವ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಅಹೋರಾತ್ರಿ ಧರಣಿಯನ್ನ ನಡೆಸಲಾಗುವುದು ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಈ ಬಾರಿ ಹೆಸರು ಬೆಳೆಯನ್ನ ಕೆಲವು ಕಡೆ 2 ಬಾರಿ ಬಿತ್ತನೆ ರೈತರು ಮಾಡಿದ್ದಾರೆ. ಮೊದಲು ಬಿತ್ತನೆಗೆ ಖರ್ಚು ಮಾಡಿದ್ದು ಬೆಳೆಯು ಹಾನಿಯಾಗಿದೆ ಎಂದು ಹೇಳಿದರು.
ರೈತರ ಸಮಸ್ಯೆ ಈ ವರ್ಷದ ಮುಂಗಾರು ಹಂಗಾಮಿನೊಳಗೆ ಸೃಷ್ಟಿಯ ವೈಪರೀತ್ಯದಿಂದ ಶುರುವಾತು. ಮುಂಗಾರು ಪೂರ್ವ ಮಳೆ ಅತಿ ಹೆಚ್ಚಾಗಿ ರೋಹಿಣಿ ಮಳೆ ಕೂಡಿದ ತಕ್ಷಣ ರೈತರು ಈ ಬೇಳೆಕಾಳುಗಳ ಬೆಳೆಗಳಾದಂಥ ಹೆಸರಿರ್ಬೋದು, ಉದ್ದಿರ್ಬೋದು, ಸೋಯಾಬೀನ್ ಇರ್ಬೋದು, ಶೇಂಗಾ ಇರ್ಬೋದು ಮತ್ತು ಹತ್ತಿ ಇವನ್ನ ಬಿತ್ತಿದ್ರು. ಬಿತ್ತಿದ ಮ್ಯಾಗ ಮತ್ತೆ ನಿರಂತರ ಮಳೆಯಿಂದ ಬೀಜ ಮೊಳಕೆ ಹೊಡಿಲಾರ್ದನ್ನ ಅಲ್ಲೇ ಕಮರಿ ಹೋಗಿದ್ದಕ್ಕೆ ಮತ್ತೆ ಹರಗಿ ಮತ್ತೆ ಒಮ್ಮೆ ಬಿತ್ತಿದ್ರು. ಸೊ ಈ ಸತಿ ಎರಡು ಸತಿ ಬಿತ್ತನೆ ಆಗಿದ್ದ ಕಾರಣ ರೈತರ ಖರ್ಚುಗಳು ಡಬಲ್ ಆಯ್ತು. ಆನಂತರ ದಿನಗಳಲ್ಲಿ ಮೋಡ ಕವಿದ ವಾತಾವರಣ, ಆಗಾಗ ತುಂತುರು ಮಳೆ, ಈ ಎಲ್ಲ ಕಾರಣಕ್ಕೆ ಕೀಟಗಳ ಹಾವಳಿ ಜಾಸ್ತಿ ಆಗಿ ಕೀಟಗಳಿಗೆ 4 ಸರ್ತಿ ಕಷ್ಟಪಟ್ಟು ಸ್ಪ್ರೇ ಮಾಡಿ, ಸಾಮಾನ್ಯವಾಗಿ 1-2 ಸತಿ ಸ್ಪ್ರೇ ಮಾಡ್ತಿದ್ದದ್ದು 4-5 ಸರ್ತಿ ಹೋಯ್ತು ಸ್ಪ್ರೇ ಮಾಡೋದು. ಇವತ್ತು ಸ್ಪ್ರೇ ಮಾಡ್ತಾ ಇದಾರೆ ಅಂದ್ರೆ 6ನೇ ಬರೀ. ಸೊ ರೈತ ಇಷ್ಟು ಕಷ್ಟಪಟ್ಟು ರೈತ ಬೆಳೆಯನ್ನು ಉಳಿಸ್ಕೊಂಡಾಗು ಕೀಟಗಳ ಹಾವಳಿಯಿಂದ ಸಾಮಾನ್ಯವಾಗಿ ತೂತು ಬಿತ್ತು, ಹೆಸರಿರ್ಬೋದು, ಉದ್ದಿರ್ಬೋದು, ಸೋಯಾಬೀನ್ ಇರ್ಬೋದು, ಇವುಗಳಿಗೆ ತೂತು ಹೆಚ್ಚಾಗಿ ಬಿದ್ದ ಮಳೆ ಮತ್ತೆ ಕಂಟಿನ್ಯೂ ಒಂದು ವಾರ ಈಗ ಮಳೆ ಆಗಿದ್ದಕ್ಕೆ ಬಂದಂಥ ಪೀಕು ಸಹಿತ ಅಂದರೆ ತುತ್ತು ಬಾಯಿಗೆ ಹೋಗ್ಲಾರ್ದಂಥ ಸ್ಥಿತಿ ಬಂದದ. ಭಾಳ ಕಷ್ಟದಾಗದನ, ಭಾಳ ನೊಂದ್ಕೊಂಡಿದ್ದಾನ. ಸೊ ರೈತ ಈ ಸಂಕಷ್ಟದೊಳಗಿದ್ದಾಗ ಸರ್ಕಾರ ನೆರವಿಗೆ ಬರಬೇಕು ಅಥವಾ ಅವ್ರಿಗೆ ಆತ್ಮಬಲ ತುಂಬುವಂಥ ಒಂದೆರಡು ಹೇಳಿಕೆಗಳಾದರೂ ಬರಬೇಕಾಗಿತ್ತು. ಆದರೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಚರ್ಚೆ ನಡೆದದ್ದನ್ನು ನೋಡಿದರೆ ಈ ಸರ್ಕಾರಕ್ಕೆ ರೈತ ಬೇಕಾಗಿಲ್ಲ ಏನೋ ಅನ್ನುವಂಥ ಒಂದು ಮನದಟ್ಟಾಗಿ ನಾವು ಅನಿವಾರ್ಯವಾಗಿ ನಿನ್ನೆ ಟೀಮ್ಗಳಾಗಿ ತಂಡವಾಗಿ ನಾವೆಲ್ಲ ಪೀಕ್ ಪಹಣಿ ಮಾಡಿದ್ವಿ.
ಮಾಡಿದಾಗ ರೈತನ ಕಷ್ಟಗಳು, ನೋವುಗಳನ್ನು ಅವ್ರು ಹೇಳೋದು ನೋಡಿದ್ರೆ ಬರುವ ದಿನಗಳೊಳಗೆ ಸರ್ಕಾರ ಅವ್ರ ಬಗ್ಗೆ ಆತ್ಮ ತುಂಬ ಹೋದ್ರೆ ಆತ್ಮಹತ್ಯೆಗಳು ಜಾಸ್ತಿ ಆಗ್ತಾವೆ. ಮತ್ತೆ ಈಗ ಹಿಂಗಾರಿ ಬಿತ್ತನೆ ಮಾಡಬೇಕು, ಮತ್ತೆ ಸಾಲ ಸೂಲ ಮಾಡಿ ಬಿತ್ತಬೇಕು ಅಂತ ಪರಿಸ್ಥಿತಿ ಹಿನ್ನೆಲೆ ಒಳಗೆ ಕನಿಷ್ಠ 1 ಎಕರೆಗೆ 50,000 ಆದರೂ ಪರಿಹಾರ ಕೊಡಬೇಕು ಈ ಸರ್ಕಾರಕ್ಕೆ. ನಾವೆಲ್ಲ ನೀನು ಒತ್ತಾಯ ಮಾಡಿದ್ದೀವಿ, ಮುಂದೂ ಒತ್ತಾಯ ಮಾಡ್ತೀವಿ. ಈ ಗಣೇಶ ಚೌತಿಯ ನಂತರ, ಅಂದ್ರೆ ಗಣಪತಿ ಇಟ್ಟ ನಂತರ ಜಿಲ್ಲಾಧಿಕಾರಿಗಳು ಅಥವಾ ಸರ್ಕಾರ ಏನಾದರೂ ಇದಕ್ಕೆ ಈ ಕಡೆ ಗಮನ ಹರಿಸದೇ ಹೋದ್ರೆ, ಪರಿಹಾರವನ್ನು ಕೊಡದೇ ಹೋದ್ರೆ ಹಗಲು ರಾತ್ರಿ ಧರಣಿಯನ್ನು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಾಡೋದಕ್ಕೆ ಒಂದು ತೀರ್ಮಾನವನ್ನು ನಾವು ಮಾಡಿದ್ದೀವಿ. ಅದು BJP ಇರ್ಬೋದು ಅಥವಾ ರೈತ ಸಂಘ ಇರ್ಬೋದು, ಮತ್ತಿನ್ನಿತರ ಎಲ್ಲ ಸಂಘಟನೆಯವ್ರನ್ನು ಜೊತೆಗೆ ತಗೊಂಡೇ ನಾವು ಹೋರಾಟ ಮಾಡ್ತೀವಿ. ಈ ಹೋರಾಟಕ್ಕೆ ರೈತರು ಪ್ರತಿಯೊಂದು ಗ್ರಾಮಕ್ಕೆ ನಾವು ಪಾಳೆ ಹಾಕಿದಾಗ ಏನು ಬುತ್ತಿ ಕಟ್ಕೊಂಡು ಬಂದು ಜಿಲ್ಲಾಧಿಕಾರಿ ಕಚೇರಿ ಎದುರಿಗೆ ನಾವು ಒಂದು ಸ್ವಾಭಿಮಾನದ ಹೋರಾಟವನ್ನು, ರೈತರ ಕಿಚ್ಚನ್ನು ತೋರಿಸ್ಲಿಕ್ಕೆ ನಾವು ತಯಾರಿದ್ದೇವೆ. ಇದಕ್ಕಿಂತ ಪೂರ್ವೊಳಗೆ ಗೊಬ್ಬರದ್ದು ಭಾಳಷ್ಟು ತೊಂದರೆ ಆಯಿತು. DAP ಗೊಬ್ಬರ ಬರಲಿಲ್ಲ, ನಂತರ ದಿನಗಳ ಮಳೆ ಹೆಚ್ಚಾತು, ಹಳದಿ ಆತು ಅನ್ನುವಂಥ ಈ ಕಾರಣಕ್ಕೆ ಯೂರಿಯಾ ಸಿಗಲಿಲ್ಲ. ಸೊ ಕೇಂದ್ರ ಸರ್ಕಾರದವ್ರು ಕೇಳಿದ್ರೆ ನಾವು ಕಳಿಸುವಷ್ಟು ಕಳಿಸಿದೇವೆ ಅಂತೇಳಿ ಲೆಕ್ಕಾಚಾರ ಕೊಟ್ಟರು. ಹಂಗಾರೆ ರಿಕ್ವೈರ್ಮೆಂಟರ್ ಎಷ್ಟಿತ್ತು ಇವ್ರದ್ದು? ಕರ್ನಾಟಕದಿಂದ ರಿಕ್ವೈರ್ಮೆಂಟ್ ಎಷ್ಟು ಹೋಯ್ತು ಅಂತಾರೆ. ಅವ್ರಿಗೆ ಇವ್ರು ಏನು ಕೇಳ್ಯಾರ ಅದನ್ನ ಕೊಟ್ಟರು ಸಹಿತ ನಮಗೆ ದಿಕ್ಕು ತಿಳಿದಾಗೈತಿ, ಗೊಬ್ಬರ ಎಲ್ಲಿ ಹೋತು? ಸಾಮಾನ್ಯ ರೈತನಿಗೂ ಇದೊಂದು ಸಮಸ್ಯೆ. ಯೂರಿಯಾ ಗೊಬ್ಬರ DAP ಎಲ್ಲಿ ಹೋಯ್ತು? ಇದು ಪ್ರಶ್ನೆಯಾಗಿ ಉಳ್ದದ. ಈ ಪ್ರಶ್ನೆಗೆ ಮುಂಬರುವ ಹಿಂಗಾರಿ ಬಿತ್ತನೆಯೊಳಗೆ ರೈತರಿಗೆ ಬಿತ್ತಲಿಕ್ಕೆ ಆಗುವಷ್ಟು ಹಣ ಕೊಡ್ತಾರೋ ಇಲ್ಲ, ಬಿತ್ತುವ ಆಗುವಷ್ಟು ಪರಿಹಾರ ಮತ್ತು ಗೊಬ್ಬರ ಬೀಜ ಕೊಡ್ಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೀವಿ. ಗೊಬ್ಬರ ಎಲ್ಲೈತಿ? ಸರ್ಕಾರನೇ ಉತ್ತರ ಕೊಡಬೇಕು, ಸರ್ಕಾರ ಮಷಿನರಿ ಉತ್ತರ ಕೊಡ್ಬೇಕು. ಗೊಬ್ಬರ ಎಲ್ಲೈತಿ? ನಾವು ಶಿವಳ್ಳಿ, ಹೆಬ್ಬಳ್ಳಿ ಮತ್ತು ಅಮೀನ್ಬಾವಿ, ಲೋಕೂರ, ಆಮೇಲೆ ತಡ್ಕೋಡ, ಖಾನಾಪುರ ಈ ಥರ ಬೆಳೆಗಳ ಸಮೀಕ್ಷೆ ಸಂಪೂರ್ಣ ಹಾನಿಯಾಗೈತಿ. ಇವತ್ತು ಏನಾದರೂ ಅದು ಐತಿ ಅಂತ ರೈತ ಹೆಂಗಿರ್ತಾನಂದ್ರೆ, ತಿನ್ನೋ ಬದಕಪ್ಪ ಭೂಮಿಗೆ ಯಾಕೆ ಕಾಣಿಸೋಣ ಅಂತೇಳಿ ಅದನ್ನ ಕೆಟ್ಟ ಹೋಗಿದ್ರು ಸಹಿತ ಅದನ್ನ ಒಕ್ಕಲ್ತಾನ. ಪ್ಯಾಟಿಗೆ ಹೋದ್ರೆ ಅದು ಜೀರೋ, ಪ್ಯಾಟಿ ಒಳಗೆ ಯಾರು ತಗೊಳ್ಳೋದಂಥ ಸ್ಥಿತಿ ಒಳಗೆ ಇವತ್ತು ಒಕ್ಕಲಾಗ್ತತಿ. ಸೊ ಅದಕ್ಕೆ ನಾವು ಜೀರೋ ಅಂತ ಹೇಳಕತ್ತೇವಿ. ಹಸಿರು ಬರ, ಇದಕ್ಕೊಂದು ಹೊಸ ಹೆಸರು ಏನು ಅಂತಂದ್ರೆ, ಇದು ನಿಮ್ಮ ಕಣ್ಣಿಗೆ ಹಸಿರು ಕಾಣ್ತದ, ಆದ್ರೆ ರೈತಗೆ ಮಾತ್ರ ಬರ. ವಿಮೆ ಬಗ್ಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ನಾವು ಯಾವ್ಯಾವ ಬೆಳೆಯನ್ನ ನೋಟಿಫೈಡ್ ಐತಿ, ನಾವು ಬಿತ್ತಿದ ಬೆಳೆಯನ್ನ ಡಿಕ್ಲೇರ್ ಮಾಡಿ ಉತ್ತಾರ ಕೂಡಿಸ್ತ್ರ ಜಮೀನು ಇತ್ತಂದ್ರೆ ಅದಕ್ಕೆ ಬಾಂಡ್ ಪೇಪರ್, ಅವ್ರ ಕನ್ಸೆಂಟ್ ಬಾಂಡ್ ಪೇಪರನ್ನು ನಾವು ಕೊಟ್ಟಿದ್ದೇವೆ. ಈಗ ಮತ್ತೆ ಅದನ್ನು ಕೇಳೋದನ್ನ ನಾವು ನೋಡಿದ್ರೆ ರೈತರನ್ನ ಅಡ್ಡಾಡಿಸುವಂಥ ವಿಚಾರ. ಮತ್ತು 72 ತಾಸು ಅಂತ ಹೇಳ್ತಾರೆ. ಇವತ್ತು ರೈತಗೆ ಹೊಲಕ್ಕೆ ಹೋಗಕ್ಕೆ ಅವಕಾಶ ಐತಿ, ಹೊಲಕ್ಕೆ ಹೋಗಿ ನೋಡ್ಕೊಂಬಂದು ನಾವು ಕೊಡ್ತಾನೆ. 72 ಗಂಟೆ ಅಂತ ಹೇಳೋದು ಬೇಡ. ಅದೇನು ಯಾವ ಸರ್ವೆ ನಂಬರ್ದ ಹಾಳಾಗೈತಿ, ಒಂದು ಟೀಮ್ ಆಗಿ ಅವರೇ ಅಡ್ಡಾಡಲಿ, ರೈತರು ಕೊಡಬೇಕಾಗಿಲ್ಲ, ಅವರೇ ಅಡ್ಡಾಡಲಿ. ಗ್ರಾಮ ಸಭೆ ಕರೀಲಿ ಈ ವಿಷಯದೊಳಗೆ, ಗ್ರಾಮ ಸಭೆದೊಳಗೆ ವಿಮಾ ಕಂಪ್ನಿಯವರು ಇರಲಿ, ರೆವಿನ್ಯೂ ಇಲಾಖೆ ಇರಲಿ, ಅಗ್ರಿಕಲ್ಚರ್ ಇಲಾಖೆ ಇರಲಿ, ತೋಟಗಾರಿಕೆ ಇಲಾಖೆ ಇರಲಿ, ಆ ಗ್ರಾಮ ಸಭೆದೊಳಗನ ತೀರ್ಮಾನ ಆಗ್ಬೇಕು ಹೊರತು ವೈಯಕ್ತಿಕ ಹೋಗಿ ನಾವು ಅಲ್ಲಿ ಕೊಡೋದ್ರೊಳಗೆ ಅರ್ಥ ಇಲ್ಲ. ಮತ್ತು ಇದು ಸಮಗ್ರವಾಗಿ ಎಲ್ಲವೂ ಹಾನಿ ಆಗೈತೆ ಅಂತ ಸರ್ಕಾರನೇ ಹೇಳುವಾಗ ವಿಮಾ ಕಂಪನಿಗೆ ಅರ್ಜಿ ಕೊಡೋದು ಏನೈತೆ ಅಂತ ನಾನು ಪ್ರಶ್ನೆ ಮಾಡ್ತೇನೆ. ಅದಕ್ಕೆ ಸರ್ಕಾರ ಬೆಳೆ ವಿಮೆದವ್ರಿಗೆ ಹೇಳ್ತೇವೆ, ಮಧ್ಯಂತರ ಪರಿಹಾರವನ್ನು ತಕ್ಷಣ ನೀವು ಏನು 72 ತಾಸು ನೀವು ನಮ್ಮನ್ನು ಕೇಳ್ತೀರಿ, 24 ತಾಸು ಪರಿಹಾರ ಕೊಡುವಂಥ ಒಂದು ವ್ಯವಸ್ಥೆ ಸರ್ಕಾರ ಅವರಿಗೆ ಮಾಡಬೇಕು, ಇಲ್ಲ ಕಾನೂನುಬದ್ಧವಾಗಿ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ನಾನು ಈ ಮುಂದ್ಕೋತೇನೆ. ಗಂಗಾಧರ್ ಪಾಟೀಲ್ ಕುಲಕರ್ಣಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.